ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಗದಗ ಜಿಲ್ಲೆ ರೋಣಪಟ್ಟಣದಲ್ಲಿ ಕಿಡಿಗೇಡಿಗಳಿಂದ RH garage ಬೆಂಕಿ, ಸುಮಾರು 10ಕ್ಕೂ ಹೆಚ್ಚು ಬೈಕುಗಳು ಸುಟ್ಟು ಭಸ್ಮ, ಅಂದಾಜು 8 ಲಕ್ಷ ರೂಪಾಯಿಗಳ ಮೌಲ್ಯದ ವಾಹನಗಳು ಮತ್ತು ಅಂಗಡಿಯಲ್ಲಿ ಇಟ್ಟಿದ್ದ ಸಾಮಗ್ರಿಗಳು ನಾಶವಾಗಿದೆ ಎಂದು ಗ್ಯಾರೇಜ್ ಮಾಲಕ ಲಕ್ಷ್ಮಣ್ ನಮ್ಮ ವಾಹಿನಿಗೆ ಮಾಹಿತಿ ನೀಡಿದ್ದಾರೆ. ನಾವು ತುಂಬಾ ಕಡು ಬಡವರು, ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ನಾನು ನನ್ನ ತಮ್ಮ ಜೀವನ ಸಾಗಿಸುತ್ತಿದ್ದೆವು. ಆಯ್ದುಕೊಂಡು ತಿನ್ನುವ ಕೋಳಿ ಕಾಲನ್ನೇ ಮುರಿದಂತಾಗಿದೆ ನಮ್ಮ ಬದುಕು. ವಾಹನ ರಿಪೇರಿ ಮಾಡಿಸಲು ಕೊಟ್ಟ ಮಾಲೀಕರಿಗೆ ಏನು ಹೇಳಬೇಕು ಎಂಬುದು ತಿಳಿಯದಾಗಿದೆ. ನಮಗಂತೂ ಜೀವನವೇ ಬೇಸರವಾಗಿದೆ. ದಯವಿಟ್ಟು ಸ್ಥಳೀಯ ಶಾಸಕರು ನಮಗೆ ಯಾವುದಾದರೂ ಇಲಾಖೆಯಿಂದ ಪರಿಹಾರ ಕೊಡಿಸಬೇಕು ಎಂದು ನಿಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ ಎಂದು RH garage ಮಾಲಕ ಲಕ್ಷ್ಮಣ್ ನಮ್ಮ ಸುದ್ದಿವಾಹಿನಿ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ. Bheem Dhwani News 7.
ನಿಮ್ಮ ಅಂಗಡಿ ಅಳ ಮಾಡ್ರಿ.
ಚಾವಿ ತಂಬೋಗು, ಚಾವಿ ತಮ್ಮಂದ ತೆಗೆದ್ರ ತೆಗಿಯೋಣ.
ಏ ವಿಡಿಯೋ ಮಾಡ್ಬೇಡ, ಸುಮ್ಮನೆ ಹುಚ್ಚಾಡ್ತಾರೆ.
ನಿಮ್ಮ ಅಂಗಡಿ ಅಳ ಮಾಡ್ರಿ.
ಚಾವಿ ತಂಬೋಗು, ಚಾವಿ ತಮ್ಮಂದ ತೆಗೆದ್ರ ತೆಗಿಯೋಣ.